ಸುನೀಲ್ ಅವರೇ, ಈಗ ಸಂಸಾರ ಕ್ಷೇತ್ರವೋ ಶಿಕ್ಷಣ ಕ್ಷೇತ್ರವೋ ಇಲ್ಲ ಇನ್ನೆಂಥದ್ದು ಆಗದ್ದು ಶೈಕ್ಷಣಿಕ ಎಂಥದ್ದು ಮತ್ತೊಂದು ಫಸ್ಟ್ ಇದೆ ಅಂಥದ್ದು ಒಂದು ಕ್ಷೇತ್ರ ಇತ್ತಲ್ಲ, ಸಂಗೀತ ಕ್ಷೇತ್ರ, ಈ ಯಾವ ಕ್ಷೇತ್ರದಲ್ಲೂ ನೀವು ಸಾಧನೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಆದ ಮೇಲೆ ಏನಾದರೂ ರಿಸರ್ಚ್ ಮಾಡಬೇಕು ಅಂತ ಏನಾದರೂ ಹೊರಟ್ರ?
ಹಾಂ, ಹೌದು, ಸಂಗೀತ ಕ್ಷೇತ್ರ, ಹೌದು ಹೌದು. ಅದನ್ನೆಲ್ಲ ನೀವು ಇಲ್ಲೆಲ್ಲ ಕೇಳಬಾರ್ದು ಸರ್, ಅದು ರಿಸಸ್.
ಯಾವುದು ರೀಸಸ್ ಅಲ್ಲ ಮಾರ್ರೆ, ರಿಸರ್ಚ್ ಮಾಡಬೇಕು ಅಂತ, ಸಂಶೋಧನೆ ಮಾಡಬೇಕು ಅಂತ ಹೊರಟ್ರ ಅಂತ.
ಮತ್ತೆ ಹಾಂ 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 ಹಾಂ, ಅದು ಸಂಶೋಧನೆಗೆ ಹೋಗಿದ್ದೆ ಸರ್ ನಾನು.
ಹೌದಾ?
ಹೌದು, ಅದರದ್ದು ಅನುಭವ ಉಂಟು ಸರ್.
ಅದರ ಅನುಭವ ಏನಾದರೂ ಹೇಳ್ತೀರಾ? ಹಾಂ.
ನಾನಂದರೆ ಒಂದು ಸ್ವಲ್ಪ ದೂರದ ಊರು ಸರ್, ನಮ್ಮದಲ್ಲೇ ಪಕ್ಕದ ಊರಲ್ಲಿ ಒಂದು ಸ್ವಲ್ಪ ದೂರ ಇದೆ.
ಹ್ಞೂ.
ಬೆಳಿಗ್ಗೆ ಸ್ವಲ್ಪ ಮನೆಯಲ್ಲಿ ಕೆಲಸ ಇತ್ತು, ಹೊರಡ್ತಾನೆ ಲೇಟ್ ಆಯಿತು.
ಹಾಂ.
ಒಂದು ಮಧ್ಯಾಹ್ನ 3 ಗಂಟೆಗೆ ಬಸ್ ಹತ್ತಿದೆ.
ಹ್ಞೂ
ಅವ ಅಲ್ಲಿ 9:30ಗೆ ಇಳಿಸಿದ.
ಹ್ಞೂ.
ಇಳಿಸಿ 4 ಕಿಲೋಮೀಟ್ರ್ ಮತ್ತೆ ನಡ್ಕೊಂಡು ಹೋಗಬೇಕು.
ಓಹೋ.
ಮನೆಯಲ್ಲಿ ಹೋಗುವಾಗ ಅಮ್ಮ ಹೇಳಿದರು, ಅಲ್ಲಿ ಸ್ಮಶಾನ ಇದೆ ಮಗ, ಹೋಗಬೇಡ, ನೀನು ನಾಳೆ ಬೆಳಿಗ್ಗೆ ಬೇಗ ಎದ್ದು ಹೊರಡು.
ಹಾಂ ಹಾಂ ಹಾಂ.
ಆದರೂ ನಾನೊಂದು ಧೈರ್ಯ ಮಾಡಿಕೊಂಡು ಹೊರಟೆ.
ನಿಮ್ಮನ್ನು ನೋಡಿ ಪ್ರೇತ ಪಿಶಾಚಿಯಲ್ಲಿ ಓಡಿ ಹೋಗ್ಬೋದು ಅಂತ ಧೈರ್ಯ.
ಧೈರ್ಯ, ಆ ಧೈರ್ಯದ ಮೇಲೆ ಹೊರಟೆ.
ಹಾಂ. ಹ್ಞೂ ಹ್ಞೂ
ಹೊರಡ್ತಾ ಒಬ್ಬ ಅಲ್ಲಿ ನಾನು ಹೋಗ್ತಾ ಕಟ್ಟೆಯ ಮೇಲೆ ಕೂತ್ಕೊಂಡು ಗಾಳಿ ಹಾಕ್ತಾ ಇದ್ದೇನೆ.
ಹ್ಞೂ. ಯಾರು ನೀವು?
ಅಲ್ಲ, ಒಬ್ಬ ಅಲ್ಲಿ ನನಗೆ ಸಿಕ್ಕಿದ್ದು, ಒಬ್ಬ ಬೇರೆ ಸಿಕ್ಕಿದ್ದು.
ಬೇರೆ ಜನ? ಓಹೋ ಹೋ ಹೋ ಹೋ. ಹಾಂ.
ಅಲ್ಲಿ ಕತ್ತಲು, ಫುಲ್ ಕತ್ತಲು. ಆ ಕತ್ತಲಲ್ಲೂ ಒಬ್ಬ ಕೂತ್ಕೊಂಡು ಗಾಳಿ ಹಾಕ್ತಾ ಇದ್ದೆ.
ಸರಿ.
ನಾನು ಕೇಳಿದೆ, ಯಾಕಪ್ಪ ನಿನಗೆ ಮನೆಯಲ್ಲಿ ಜಾಗ ಇಲ್ವಾ, ಇಲ್ಲಿ ಬಂದು ಕೂತ್ಕೊಂಡು ಈ ಸ್ಮಶಾನದಲ್ಲಿ ಕೂತ್ಕೊಂಡು ನೀನು ಗಾಳಿ ಹಾಕ್ತಾ, ಅಲ್ಲ ಒಳಗೆ ಸೆಕೆ ಆಗ್ತಾಯಿತ್ತು, ಅದಕ್ಕೆ ಹೊರಗೆ ಬಂದು ಗಾಳಿ ಹಾಕ್ತಾ ಇದ್ದೇನೆ ಅಂತ.
ಹಾಂ. ಈ ಒಳಗಿದ್ದದ್ದು ಹೊರಗೆ ಬಂದದ್ದು?
ಒಳಗಿದ್ದದ್ದು ಹೊರಗೆ ಬಂದದ್ದು, ಅಲ್ಲಿಗೆ ಬಾಯಿಗೆ ಬಂತು.
ಓ ರಾಮ. ಹಾಂ ಹಾಂ
ಅಲ್ಲಿಂದ ಮುಂದೆ ಹೋದೆ. ಮುಂದೆ ಹೋಗ್ತೇನೆ, ಒಬ್ಬ ಕಟ್ಟೆ ಮೇಲೆ ಕೂತ್ಕೊಂಡು ಬೀಡಿ ಎಳಿತಾ ಇದ್ದಾನೆ.
ಹಾಂ.
ಆದರೂ ಅವನಿಗೂ ನಾನು ಒಂಚೂರು ಉಪದೇಶ ಹೇಳುವಂತಾಯಿತು. ನಾನು ಅಲ್ಲಿ ನೋಡ್ಕೊಂಡು ಬಂದೆ, ಆಮೇಲೆ ಅಂಥ ಜಾಗದಲ್ಲಿ ಇರೋದು ಸರಿಯಲ್ಲಲ್ಲ ಅಂತ ಹೇಳ್ಕೊಂಡು ಅಲ್ಲಿಂದ ಮುಂದೆ ಬಂದಾಗ ಒಂದು ಕಟ್ಟೆ ಮೇಲೆ ಕೂತ್ಕೊಂಡು ಒಬ್ಬ ಬೀಡಿ ಎಳಿತಾ ಇದ್ದಾನೆ.
ಹೌದೌದು. ಹ್ಞೂ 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 ಹ್ಞೂ
ಅವನಿಗೆ ನಾನು ಮುಂದೆ ನೋಡ್ಕೊಂಡು ಬಂದಿದ್ದೇನೆ, ಅವ ಆ ಜಾಗದಲ್ಲಿರೋ ಕ್ಷೇಮ ಅಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಹೇಳಕ್ಕೆ ಹೋದೆ, ಯಾಕಪ್ಪ ಇಲ್ಲಿ ಕೂತ್ಕೊಂಡು ಬೀಡಿ ಎಳಿತಿದ್ದೀಯಾ, ಮನೆಯಲ್ಲಿ ಏನಾದರೂ ಗೊತ್ತಾಗ್ತದಂತ ಭಯನ?
ಹ್ಞೂ ಹ್ಞೂ ಹ್ಞೂ.
ಅಲ್ಲ, ಒಳಗಡೆ ಬೆಂಕಿ ಪಟ್ಟಣ ಇಲ್ಲ ಅಂತ ಇಲ್ಲಿ ಬಂದು ಎಳಿತಾ ಇದ್ದೇನೆ ಅಂತ ಹೇಳ್ತಿದ್ದೆ. ಅದು ಕೂಡ ಹೊರಗೆ ಬಂದು, ಅದು ಕೂಡ ಪ್ರೇತಾತ್ಮನೇ.
ಶೇ.
ಅಲ್ಲಿಂದ ಇನ್ನೂ ನಿಂತರೆ ಆಗ್ಲಿಕ್ಕಿಲ್ಲ ಅಂತ ಇನ್ನೂ ಸ್ವಲ್ಪ ಮುಂದೆ ಹೋದೆ.
ಹ್ಞೂ
ಅಲ್ಲಿ ಒಬ್ಬ ಕಟ್ಟೆ ಮೇಲೆ ಕೂತ್ಕೊಂಡು ಮೊಬೈಲಲ್ಲಿ ಮಾತಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಹೇಳಿದೆ, ನೋಡಪ್ಪ ಇಲ್ಲೆಲ್ಲ ಸರಿ ಇಲ್ಲ, ಜಾಗ ಸರಿ ಇಲ್ಲ, ನೀನು ಬೇರೆ ಮನೆ ಹತ್ರ ಎಲ್ಲಾದರೂ ಹೋಗಿ ಮಾತಾಡಪ್ಪ, ಇಲ್ಲಿ ಮಾತಾಡಬೇಡ.
ಹ್ಞೂ ಹ್ಞೂ.
ಅಯ್ಯೋ ಒಳಗಡೆ ಸಿಗ್ನಲ್ ಸಿಗ್ತಾ ಇಲ್ಲಪ್ಪ, ಅದಕ್ಕೆ ನಾನು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೇನೆ ಅಂತಾನೆ. ಅವನು ಅದೇ ಪ್ರೇತಾತ್ಮ, ಮೊಬೈಲಲ್ಲಿ ಮಾತಾಡ್ತಾ ಇದ್ದೆ.
ಪ್ರೇತವು ಮೊಬೈಲಲ್ಲಿ ಮಾತಾಡೋದು. ಶೇ.
ಇನ್ನೂ ಅಲ್ಲಿ ನಿಂತರೆ ಆಗ್ಲಿಕ್ಕಿಲ್ಲ ಅಂತ ಓಡ್ಕೊಂಡು ಬರ್ತಾ ಇದ್ದೇನೆ. ಒಬ್ಬರು ಜಮೀನ್ದಾರ್ ಒಳ್ಳೆ ಪಂಚೆ ಇದೆಲ್ಲ ಹಾಕ್ಕೊಂಡು ನಡ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಇವರು ಇನ್ನು ಆ ಕಡೆ ಹೋಗೋದು ಬೇಡ, ಏ ಸ್ವಾಮಿ ಆ ಕಡೆ ಹೋಗಬೇಡಿ, ಅಲ್ಲಿ ತುಂಬ ಪ್ರೇತಾತ್ಮಗಳಿದೆ, ಅಲ್ಲಿ ನಿಮಗೆ ಆಗ್ಲಿಕ್ಕಿಲ್ಲ, ನಾನು ಆ ಕಡೆಯಿಂದ ಓಡಿ ಬರ್ತಾ ಇದ್ದೇನೆ.
ಹ್ಞೂ ಹ್ಞೂ
ಏ ನಾನು ಸತ್ತು 15 ವರ್ಷ ಆಯಿತು,
ಹ್ಞೂ
ಅಂತ, ನೀನು ಹೋಗಪ್ಪ ಮುಂದೆ ಅಂತ ಹೇಳಿ ಅಲ್ಲಿಂದ ಮತ್ತೆ ಓಡಿದೆ.
ಹ್ಞೂ
ಓಡ್ತಾ ಇರಬೇಕಾದ್ರೆ ಒಂದು ಟಾಟಾ ಸುಮೋ ಹೋಗ್ತಾ ಇತ್ತು ಸರ್, ಅದ್ರ ಮೆಲ್ಲ ಹೋಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇನ್ನು ನಿಂತರೆ ಆಗ್ಲಿಕ್ಕಿಲ್ಲ ಅಂತ ರಪ್ಪ ಒಂದು ಡೋರ್ ತೆಗೆದು ಹತ್ತಿ ಕೂತ್ಕೊಂಡೆ.
ಹ್ಞೂ
ರಪ್ಪ ಅಲ್ಲಿ ನಿರಾಳವಾದೆ ಅಂತ ಹೀಗೆ ಬಿಟ್ಟು ಬಿಟ್ಟು ಕಣ್ಣು ಬಿಡಬೇಕಿದ್ರೆ ಡ್ರೈವರ್ ಇಲ್ಲ, ಗಾಡಿಯಲ್ಲಿ ಡ್ರೈವರ್ ಇಲ್ಲದೆ ಗಾಡಿ ಹೋಗ್ತಾ ಇದೆ ಸರ್.
ಹೌದಾ?
ಹೌದು.
ಶೇ.
ಇಲ್ಲಿ ಆದದ್ದು ಆಗಲಿ, ಎಷ್ಟು ಹೋಗ್ತದೆ ಅಷ್ಟರ ತನಕ ಹೋಗುವ ಅಂತ ಕೂತ್ಕೊಂಡೆ ಗಟ್ಟಿ ಮನಸ್ಸು ಮಾಡಿಕೊಂಡು.
ಹಾಂ ಹಾಂ
ಎಲ್ಲ ಹೋಗ್ತಾ ಇತ್ತು, ಡ್ರೈವರ್ ಇರಲಿಲ್ಲ. ಮತ್ತು ಒಂದು ಪೆಟ್ರೋಲ್ ಬಂಕ್ ಮುಂದ್ಗಡೆ ಬಂತು ನಿಂತು ಸರ್.
ಹ್ಞೂ
ಅಲ್ಲಿ ಇನ್ನು ನಿಂತು ಅಂತ ಹೇಳ್ಕೊಂಡು ಮೆಲ್ಲ ಡೋರ್ ತೆಗೆದೆ ರಪ್ಪ ಓಡಿ ಹೋಗಿ ಅಲ್ಲಿ ಗಿಡಗಳ ಮಧ್ಯೆ ಹೋಗಿ ಸೇರಿಕೊಂಡೆ.
ಅಡುಗೆಗೆ ಹೋದ್ರಿ?
ಅಡಗಿ ಕೂತೆ, ಏನಾಗ್ತದೆ ನೋಡುವ ಅಂತ.
ಹ್ಞೂ ಹ್ಞೂ ಹ್ಞೂ
ಪೆಟ್ರೋಲ್ ಬಂಕ್ ಹುಡುಗ ಬಂದ, ಲಾಕೆಲ್ಲ ಕ್ಯಾಪ್ ತೆಗ್ದ, ಡೀಸೆಲ್ ಹಾಕೋಕ್ಕೆ ಪೆಟ್ರೋಲು ಡೀಸೆಲು ಏನೋ ಹಾಕೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ನೋಡುವಾಗ ನನಗೆ ರಪ್ಪ ಅವನಿಗೆ ಎಚ್ಚರಿಕೆ ಕೊಡುವಂತಾಯಿತು.
ಹ್ಞೂ ಹ್ಞೂ
ಓಡಿ ಬಂದೆ, ಏನೇನು ಸಪ್ಪ ಅದು ಆಗದಿಂದ ಡ್ರೈವರ್ ಇಲ್ಲದೆ ಗಾಡಿ ಬರ್ತಾ ಇದೆ, ಹಾಕಕ್ಕೆ ಹೋಗಬೇಡ ಅಂತೆ.
ಹ್ಞೂ ಹ್ಞೂ
ನಿಮಗೆ ದುಡ್ಡು ಕೊಡುವವರು ಯಾರು?
ಹ್ಞೂ
ಡ್ರೈವರ್ ಇರಲಿಲ್ಲ, ದುಡ್ಡು ಯಾರು ಕೊಡ್ತಾರೆ?
ಹ್ಞೂ ಹ್ಞೂ
ಅದಕ್ಕೆ ಅವನಿಗೆ ಹಾಕಕ್ಕೆ ನಿಲ್ಲಿಸಿದೆ. ಅದಕ್ಕೆ ಈ ಕಡೆಯಿಂದ ಒಬ್ಬ ಬಂದ. ನಾನು ಗಾಡಿ ಆಗದಿಂದ ಭಾರ ಆಗ್ತಿದೆ ಯಾಕೆ ಅಂತ ನೋಡ್ತೆ. ಅಲ್ಲಿಂದ ನಾನು ಪೆಟ್ರೋಲ್ ಖಾಲಿಯಾಗಿ ಅಲ್ಲಿಂದ ದುಡ್ಕೊಂಡು ಬರ್ತಾ ಇದ್ದೇನೆ, ನೀನು ಅದರಲ್ಲಿ ಕೂತ್ಕೊಂಡು ಬಂದಿದ್ಯಾ ಅಂತ ಒಂದು ಕಪಾಳಕ್ಕೆ ಕೊಟ್ಟ ಸರ್.
ಹಾಗಾದ್ರೆ ಇದು ಪಿಶಾಚಿ ಅಲ್ಲ?
ಇದು ಪಿಶಾಚಿ ಅಲ್ಲ ಸರ್.
ಹೋದೆ.
ನಾವು ಕೆಲವೊಂದು ಘಟನೆಗಳು ಸರ್, ನಮ್ಮನ್ನು ಯಾವೀಗ ನಾವು ಒಂದು ಇದರಲ್ಲಿ ಇದ್ದೇವ, ಒಂದು ಈಗ ನಾವು ಸನ್ನಿವೇಶದಲ್ಲಿ ಇದ್ದೇವೆ, ಆ ಸನ್ನಿವೇಶದಲ್ಲಿ ಬೇರೆ ಸನ್ನಿವೇಶಕ್ಕೆ ಬಂದರೂ ಕೂಡ ನಾವು ಅದರಲ್ಲಿ ಇರ್ತೇವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಹಾಂ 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 ನಾವು ಬ್ರಹ್ಮಲೋಕದಲ್ಲಿ ಇರಬಾರ್ದು.
ಹಾಂ, ಬ್ರಹ್ಮಲೋಕದಲ್ಲಿ ಇದ್ದಂಗೆ ಆಯಿತು.
ಸರಿ.
ಪ್ರತಿ ಶನಿವಾರ ಸಂಜೆ 6 ಗಂಟೆಗೆ ನಿಮ್ಮ ನೆಚ್ಚಿನ Creative Media ಯೂಟ್ಯೂಬ್ ಚಾನೆಲ್ನಲ್ಲಿ Nanna Kathe Nimma Vyathe.